Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಟೊಮೊಟೊ ಉಪ್ಪು ಸಾಂಬಾರ್ ಮಾಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಏನು ಕಾಳು ಕಡ್ಡಿ ಇಲ್ಲದೆ ಇರೋಂಥ ಸಮಯದಲ್ಲಿ ಬಾಯಿಗೆ ತುಂಬಾ ರುಚಿಕರವಾಗಿರುವಂತಹ ಟೊಮೊಟೊ ಉಪ್ಪು ಸಾಂಬಾರ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಗ್ಯಾಸ್ ಹಚ್ಚಿ, ಬೇಕಾಗಿರುವ ಸಾಮಾನು ನೋಡಿ, ಗ್ಯಾಸ್ ಹಚ್ಚಿ ಟೊಮೊಟೊ ಬೇಯೋದಕ್ಕೆ ಇಡೋಣ. ಅಲ್ಲಿವರೆಗೂ ತೋರಿಸ್ತೀನಿ ನೋಡಿ. ಟೊಮೊಟೊನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನಾನು ಇಲ್ಲಿ ಒಂದು 5ರಿಂದ 6 ಟೊಮೊಟೊ ತಗೊಂಡಿದ್ದೀನಿ. ಹಾಗೆ ಜೀರಿಗೆ, ಮೆಣಸು, ಒಣಮೆಣಸಿನ್ಕಾಯಿ. ನೀವು ಒಣಮೆಣಸಿನ್ಕಾಯಿ ಬದಲಿಗೆ ಹಸಿಮೆಣಸಿನ್ಕಾಯಿ ಕೂಡ ತಗೋಬಹುದು. ನಿಮಗೆ ಖಾರಕ್ಕೆ ತಕ್ಕಾಗಿ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ. ಕೊತ್ತಂಬರಿ ಸೊಪ್ಪು, ಒಂದು 3-4 ಗೆಡ್ಡೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ಹಣ್ಣು. ಬನ್ನಿ ಇವಾಗ ಟೊಮೊಟೊ ಬೇಯೋವರೆಗೂ ನಾವು ಒಣಮೆಣಸಿನ್ಕಾಯಿನ ಸ್ವಲ್ಪ ಹುರ್ಕೊಬೇಕು. ಈ ಕಡೆ ರೈಸ್ ಇಟ್ಟಿದ್ದೀನಿ, ರೈಸ್ ಕೂಡ ಆಗ್ತಾ ಇದೆ. ರೈಸ್ ಆದ ತಕ್ಷಣ ಒಣಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಅರಳಬೇಕಷ್ಟೇನೆ ರೈಸು. ಒಂದು ಸ್ವಲ್ಪ ಹುಣಸೆಹಣ್ಣು ತಗೊಂಡಿದ್ದೀನಿ, ಎಲ್ಲ ಜಾರ ಒಳಗಡೆ ಹಾಕೋತಾ ಇದ್ದೀನಿ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋಣ. ಇವಾಗ ಒಣಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಬೇಕು. ಒಣಮೆಣಸಿನ್ಕಾಯಿನ ನಾನು ಫ್ರೈ ಮಾಡ್ಕೊತೀನಿ. ಇದಿಷ್ಟು ಒಂದ್ ಕಡೆ ಇಡೋಣ. ಒಂದ್ ಕಡೆ ಪ್ಯಾನ್ ಇಟ್ಕೊಂಡಿದ್ದೀನಿ ಒಣಮೆಣಸಿನ್ಕಾಯಿ ಹುರಿಯೋದಕ್ಕೆ. ಈ ಕಡೆ ಟೊಮೊಟೊ ಬೇಯೋದಕ್ಕೆ ಇಟ್ಟಿದ್ದೀನಿ, ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಣಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದೆರಡು ಡ್ರಾಪ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ, ಘಾಟ ಆಗ್ಬಾರ್ದು ಅಂತ. ಹಾಗೆ ಒಂದೆರಡು ಹರಳು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಂಡ್ರು ಕೂಡ ಘಾಟ ಆಗೋದಿಲ್ಲ ಅಂತ. ಇವಾಗ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಅದು ಫ್ರೈ ಆಗಲಿ. ಒಣಮೆಣಸಿನ್ಕಾಯಿ ಕಲರ್ ಚೇಂಜ್ ಆಗಬೇಕು. ಒಣಮೆಣಸಿನ್ಕಾಯಿ ಬದಲಿಗೆ ನೀವು ಹಸಿಮೆಣಸಿನ್ಕಾಯಿ ಕೂಡ ಬಳಸ್ಬೋದು. ಒಣಮೆಣಸಿನ್ಕಾಯಿಗೆ ಒಂದು 2 ಡ್ರಾಪ್ ಅಷ್ಟು ಎಣ್ಣೆ ಮತ್ತೆ ಕಲ್ಲುಪ್ಪು ಹಾಕಿದ್ರೆ ಘಾಟು ಆಗೋದಿಲ್ಲ. ಮನೇಲಿ ಸಣ್ಣ ಮಕ್ಕಳೆಲ್ಲ ಇರೋ ಅಂತ ಟೈಮಲ್ಲಿ ಒಣಮೆಣಸಿನ್ಕಾಯಿನ ಫ್ರೈ ಮಾಡೋದಕ್ಕಾಗೋದಿಲ್ಲ, ಘಾಟಾಗುತ್ತೆ ಅಂತ. ಅಂತ ಟೈಮಲ್ಲಿ ನೋಡಿ ಈ ರೀತಿ ಟ್ರಿಕ್ ಉಪಯೋಗಿಸಿ.
ನೋಡಿ, ಒಂದು ಚೂರು ಕೂಡ ಘಾಟಿಲ್ಲ. ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ, ಎಣ್ಣೆ ಮತ್ತೆ ಉಪ್ಪು ಹಾಕಿ ಫ್ರೈ ಮಾಡೋದ್ರಿಂದ ಘಾಟ್ ಸ್ವಲ್ಪನೂ ಕೂಡ ಆಗೋದಿಲ್ಲ. ಆಗಿದೆ ಒಣಮೆಣಸಿಕಾಯಿ. ಇವಾಗ ಕೆಳಗಡೆ ಇಳಿಸ್ಕೊತಾ ಇದ್ದೀನಿ. ಈ ಕಡೆ ಮುದ್ದೆಗೆ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ. ಹಾಗೆ ಒಂದು ಡ್ರಾಪ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಒಂದೆರಡೆರಡಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಮತ್ತೆ ಎಣ್ಣೆ ಹಾಕೋದ್ರಿಂದ ಹಿಟ್ಟು ನಾವು ಹೇಗ್ ಬೇಯಿಸಿದ್ರು ಕೂಡ ಗಂಟಾಗೋದಿಲ್ಲ, ಅದಕ್ಕೋಸ್ಕರ ಹಾಕೊಳ್ಳೋದು. ಒಂದ್ ಸ್ವಲ್ಪ ಹಸಿಟ್ಟು ಹಾಕ್ತಾ ಇದ್ದೀನಿ, ಕುದಿ ಬರ್ಲಿ ಅಂತ. ನೀವು ರೈಸ್ ಕೂಡ ಹಾಕೊಬೋದು, ನಾನು ರೈಸ್ ಕೂಡ ಹಾಕ್ತೀನಿ. ಒಂದ್ ಅರ್ಧ ಅನ್ನದ ಕೈಯಷ್ಟು ಹಾಕ್ತಾ ಇದ್ದೀನಿ. ನೋಡಿ, ಬಿಸಿ ರೈಸೇ ತೆಗ್ದೆ ಹಾಕ್ತಾ ಇದ್ದೀನಿ. ನುಚ್ಚು ಹಾಕ್ತಿದ್ದೋ ನಾವು, ಇವತ್ತು ನುಚ್ಚು ಬಳಸಿಲ್ಲ, ಅದಕ್ಕೋಸ್ಕರ ರೈಸ್ ಹಾಕಿದ್ದೀನಿ. ಟೊಮೊಟೊ ಇವಾಗ ನೋಡಿ ಬೆಂದಿದೆ. ಟೊಮೊಟೊ ಎಲ್ಲ ಈ ರೀತಿ ಬೆಂದಿದೆ, ಸಿಪ್ಪೆ ಬಿಟ್ಕೊಂಡು ಬಂದಿದೆ. ಇವಾಗ ಕೆಳಗಡೆ ಇಳಿಕೋತಾ ಇದ್ದೀನಿ. ಟೊಮೊಟೊ ಎಲ್ಲ ಒಂದು ಪ್ಲೇಟ್ ತಕ್ಕೋಬೇಕು. ಮುದ್ದೆನ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಮುದ್ದೆ ಕೂಡ ಕುದೀತಾ ಇದೆ. ಇವಾಗ ನೋಡಿ, ಇದನ್ನ ಆರಿಸ್ಕೋಬೇಕು, ಸಿಪ್ಪೆಯನ್ನ ತೆಗೆದ್ಬಿಟ್ಟು. ಇದು ನೀರು ಹೀಗೆ ಇಟ್ಕೊಬೇಕು, ಇದು ಉಪಯೋಗ ಆಗುತ್ತೆ ಇವಾಗ. ಇದಕ್ಕೆ ನೀವು ನೆಂಚ್ಕೊಳ್ಳೋದಕ್ಕೆ ಹಪ್ಪಳನ, ಶುಂಠಿಯನ್ನ ಏನಾದ್ರೂ ಕೂಡ ಹಾಕೊಬೋದು. ಚೆನ್ನಾಗಿ ಕುದೀತಾ ಇದೆ. ಇವಾಗ ಹಿಟ್ಟು ಹಾಕೋತಾ ಇದೀನಿ. ಹಿಟ್ಟು ಸ್ವಲ್ಪ 2 ನಿಮಿಷ ಕುದಿಬೇಕು, ಅದರಲ್ಲೇನೆ ಗಂಟಾಗೋದಿಲ್ಲ. ನೋಡಿ, 2 ನಿಮಿಷ ಆದ್ಮೇಲೆ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಬೇಯೋದಕ್ಕೆ ಬಿಡ್ಬೇಕು. ಒಣಮೆಣಸಿನ್ಕಾಯಿನ ಹಾಕೊಂಡು ರುಬ್ಕೊ ಬರ್ತೀನಿ ನಾನು. ಇದನ್ನ ರುಬ್ಬಿದ ನಂತರ ಟೊಮೊಟೊ ಹಾಕೊಂಡು ರುಬ್ಕೋಬೇಕು. ಅಲ್ಲಿವರೆಗೂ ಇದನ್ನ ಫಸ್ಟ್ ಇದನ್ನ ರುಬ್ಕೋತೀನಿ ನಾನು. ನೋಡಿ, ಖಾರ ಈ ರೀತಿ ಆಗಿದೆ. ನಾನು ಸ್ವಲ್ಪನ ಖಾರನ ತೆಗೆದಿಟ್ಕೋತೀನಿ, ಒಂದೆರಡು ಸ್ಪೂನ್ ಅಷ್ಟು ತೆಗೆದಿಟ್ಕೋತೀನಿ. ನೋಡಿ, ಇನ್ನೂ ಒಂದು 4-5 ಸ್ಪೂನ್ ಅಷ್ಟು ಖಾರ ಇದೆ. ಇದಕ್ಕೆ ನಾನು ಟೊಮೊಟೊ ಹಾಕೊಂಡು ರುಬ್ಕೊ ಬರ್ತೀನಿ.
ನೋಡಿ, ಟೊಮೊಟೊ ಹಾಕೊಂಡು ರುಬ್ಕೊಂಡು ಬಂದಿದ್ದೀನಿ, ನೋಡ್ಬೋದು. ಇಲ್ಲಿ ಸ್ವಲ್ಪ ಖಾರ ತೆಗೆದಿಟ್ಕೊಂಡಿದ್ದೀನಿ. ಇದು ರೊಟ್ಟಿ ಚಪಾತಿಗೆಲ್ಲ ಹಾಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ಸ್ವಲ್ಪ ಹಾಲು ಕಾಯೋದಕ್ಕಿಟ್ಟಿದೆ. ಈ ಕಡೆ ಮುದ್ದೆ ಹೊಂದಿಸ್ಬೇಕು. ಇವಾಗ ಸಾಂಬಾರ್ಗೆ ಇಡ್ತಾ ಇದ್ದೀನಿ ನಾನು. ಇವಾಗ ಇದನ್ನ ಕುದಿಸ್ಕೊಬೇಕು ನಾನು. ಖಾರ ಮತ್ತೆ ನೀರು ಎರಡು ಹಾಕೊಂಡು ಕುದಿಸ್ಕೊಬೇಕು. ನೋಡಿ, ನೀರನ್ನು ಹಾಕೋತಾ ಇದ್ದೀನಿ ನಾನು. ಇದನ್ನ ಸ್ವಲ್ಪ ಜಾರ್ಗೆ ಹಾಕೊಂಡು ನೀರು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೊಳ್ಳಿ. ಸಾಂಬಾರ್ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀವು ಇದನ್ನ ಎತ್ಕೊಬೇಕು ನೀರನ್ನ. ನನಗೆ ಇಷ್ಟು ಸಾಕು. ಇವಾಗ ಇದು ಕುದಿ ಬರಬೇಕು. ಕುದಿ ಬರ್ಗು ಮುಚ್ತಾ ಇದ್ದೀನಿ, ಕುದಿ ಬರಲಿ. ನೋಡಿ, ಸಾಂಬಾರ್ ಕುದೀತಾ ಇದೆ, ರೆಡಿಯಾಗಿದೆ. ಇವಾಗ ನಾನು ಸರ್ವ್ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಟೊಮೊಟೊ ಉಪ್ಪು ಸಾಂಬಾರ್ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಇದಕ್ಕೆ ನೆಂಚ್ಕೊಳ್ಳೋದಕ್ಕೆ ನೀವು ಹಪ್ಪಳನ ಸೊಂಡಿಗೆನ ಏನಾದರೂ ಹಾಕೊಬೋದು. ನಾನಿಲ್ಲಿ ಹಪ್ಪಳ ಸೊಂಡಿಗೆ ಏನು ತಗೊಂಡಿಲ್ಲ, ಒಂದು ಈರುಳ್ಳಿ ತಗೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮಗೆ ಶೇರ್ ಮಾಡೋದನ್ನ, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. Thank you. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.